ಇಂದು ಪಾವಗಡ ತಾಲೂಕು ಆಡಳಿತ ಕೇಂದ್ರದಲ್ಲಿ ಮಹಾವೀರ ಬುದ್ಧ ಜಯಂತಿಯನ್ನ ಶ್ರದ್ಧಾಪೂರ್ವಕವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಬುದ್ಧರ ಭಾವಚಿತ್ರಕ್ಕೆ ತಹಶೀಲ್ದಾರ್ ನೇತೃತ್ವದಲ್ಲಿ ಪುಷ್ಪಾರ್ಚನೆ ಮಾಡುವ ಮೂಲಕ ಅವರಿಗೆ ಗೌರವ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ವರದರಾಜು ಅವರು ಮಾತನಾಡಿ, ಸಮಾಜದಲ್ಲಿ ಶಾಂತಿ, ಅಹಿಂಸೆ ಮತ್ತು ಸೌಹಾರ್ದತೆ ಬೆಳೆಸಲು ಗೌತಮ ಬುದ್ಧರ ಆದರ್ಶಗಳು ಅತ್ಯಂತ ಅವಶ್ಯಕ. ಅವರು ರಾಜನಾಗಿದ್ದು ರಾಜಕೀಯ ವೈಭವವನ್ನೇ ತ್ಯಜಿಸಿ ಮಾನವೀಯತೆಯ ದಾರಿಯಲ್ಲಿ ನಡೆಯುವಂತೆ ಕಲಿಸಿದ್ದಾರೆ. ಇಂದಿನ ತಲೆಮಾರಿಗೆ ಈ ತತ್ವಗಳ ಅನುಸರಣೆ ಬಹುಪಾಲು ಚೈತನ್ಯ ನೀಡಬಲ್ಲದು ಎಂದು ತಿಳಿಸಿದರು.
ರಾಜರಾಗಿದ್ದರು. ರಾಜರಾಗಿ ಅನಂತರ ರಾಜಯನ ರಾಜ್ಯದ ವೈಭವಗಳನ್ನೆಲ್ಲ ತ್ಯಜಿಸಿ ಆನಂತರ ಅವರು ಹೋಗಿ ಸನ್ಯಾಸಿಯಾಗಿ ಸನ್ಯಾಸಿಯಾಗಿ ನಮ್ಮ ಮನುಷ್ಯ ಏನು ಜೀವನದಲ್ಲಿ ನಡೀತಾ ಇದ್ದಾನೆ ಅದಕ್ಕೆಲ್ಲ ಮೂಲವನ್ನು ಕಂಡುಹಿಡಿದಂತಹ ಮಹಾನ್ ವ್ಯಕ್ತಿ, ಎಲ್ಲ ವೈಭವಗಳು ಎಲ್ಲ ವೈಭವಗಳೆಲ್ಲ ಬಿಟ್ಟು ಹೋಗಿ ಹೋಗಿರ್ತಕ್ಕಂಥ ಮಹಾನ್ ವ್ಯಕ್ತಿಯ ಜಯಂತಿಯನ್ನು ಈ ದಿನ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಎಲ್ಲ ಕಚೇರಿಗಳಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಏನಂತಂದ್ರೆ ಗೌತಮ ಬುದ್ಧ ಗೌತಮ ಬುದ್ಧರವರು ತನ್ನ ಬಾಲ್ಯದಿಂದ ಹಿಡಿದು ದೊಡ್ಡ ಬಾಲ್ಯದಿಂದ ಹಿಡಿದು ದೊಡ್ಡವರಾಗ ಆಗೋವರೆಗೂ ಸಹ ರಾಜವೈಭವದಲ್ಲೇ ಇದ್ದರು. ಆನಂತರ ಅವರು ಎಲ್ಲವನ್ನು ತ್ಯಜಿಸಿ ಆ ಸನ್ಯಾಸಿಯಾಗಿ ತತ್ವಜ್ಞಾನ ಮತ್ತು ಬೋಧಿ ವೃಕ್ಷದ ಕೆಳಗಡೆ ಕೂತ್ಕೊಂಡು ಧ್ಯಾನ ಮಾಡಿ ಆನಂತರ ಇಡೀ ಪ್ರಪಂಚಕ್ಕೇನೆ ತತ್ವ ತತ್ವಜ್ಞಾನಿಯಾಗಿ ಬೆಳೆದಂತಹ ಮಹಾನ್ ವ್ಯಕ್ತಿ. ಈ ದಿನ ನಾವು ಅವರ ಜಯಂತಿ ಆಚರಣೆ ಮಾಡಿದ್ದೀವಿ. ಎಲ್ಲರೂ ಸಹ ಮತ್ತೊಮ್ಮೆ ಗೌತಮ ಬುದ್ಧ ಜಯಂತಿ ಆಚರಣೆಯ ಶುಭಾಶಯಗಳನ್ನು ಕೋರ್ತಾ.
ಇನ್ನು ದಲಿತ ಮುಖಂಡ ಕನಮೇಡಿ ಕೃಷ್ಣಮೂರ್ತಿಯವರು ಈ ಸಂದರ್ಭದಲ್ಲಿ ಅಭಿಪ್ರಾಯ ಹಂಚಿಕೊಂಡು, ಬುದ್ಧರು ಶೋಷಿತ ವರ್ಗದ ಧ್ವನಿ, ಸಮಾಜದ ಅಂತರಾಳದ ಜನತೆಯ ನೋವಿಗೆ ಸ್ಪಂದಿಸಿದ ದಾರ್ಶನಿಕ. ಅವರ ಬದುಕು ಮತ್ತು ತತ್ವಗಳು ಇಂದಿಗೂ ಶೋಷಿತ ಸಮುದಾಯಗಳಿಗೆ ಆಶಾಕಿರಣವಾಗಿದೆ ಎಂದು ತಿಳಿಸಿದರು.
ಮಹಾಪುರುಷರು ಮನುವಾದಿಗಳಿಗೆ ಅವರ ಒಂದು ಆಚಾರ ವಿಚಾರಗಳನ್ನು ಧಿಕ್ಕರಿಸಿ, ಮೌಢ್ಯತೆಯನ್ನು ಧಿಕ್ಕರಿಸಿ, ಸಮಾಜಕ್ಕೆ ಎಲ್ಲರೂ ಸಮಾನರು ಅಂತ ಸಾರತಕ್ಕಂಥ ಬುದ್ಧರು ಇವತ್ತು ಅವರ ಆದರ್ಶಗಳಾಗಿ ಅವರ ಬದುಕು, ಅವರ ಬದುಕಿನ ಏನು ನಮಗೆ ಸಂದೇಶವನ್ನು ಸಾರಿದರೆ ಆ ಒಂದು ಆ ಅಡಿಯಲ್ಲಿ ನಾವೆಲ್ಲ ಕೂಡ ಸಹಬಾಳ್ಮೆಯಿಂದ ಸಾಮರಸ್ಯದಿಂದ ಬದುಕನ್ನು ಸಾರಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ.
ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕು ನೌಕರ ಸಂಘದ ಅಧ್ಯಕ್ಷ Ravikumar, R I Rajagopal, V A Rajesh, ರೈತ ಸಂಘದ ಜಿಲ್ಲಾಧ್ಯಕ್ಷ ಪೂಜಾರಪ್ಪ, ಮುಖಂಡ ಮಂಜುನಾಥ್ ನಲಗಾನಹಳ್ಳಿ, ಕಿಲಾರ್ಲಳ್ಳಿ ನರಸಿಂಹಮೂರ್ತಿ, ನಾಗರಾಜು, ಹನುಮಂತರಾಯಪ್ಪ, ಗುಂಡಳ್ಳಿ ರಮೇಶ್, ಗುಂಡಳ್ಳಿ ರಾಮಂಜಪ್ಪ, ಕೊತ್ತೂರು ಕರಿಬಸಣ್ಣ, ರಂಗನಾಥ್ ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.